Hey everyone, you're watching News Insights.
ಗುರುಗಳು ಮನನ ಮಾಡಿದಾಗ ಈ ಕ್ಷೇತ್ರವನ್ನು ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಇವರ ವಿಚಾರಧಾರೆಯನ್ನು ಅವರಿಗೆ ತಲುಪಿಸ್ತಾ ಇರಬೇಕು ಅನ್ನೋ ವಿಚಾರದಲ್ಲಿ ಈಗ 50 ಬೇರೆ ಬೇರೆ ದೇಶಗಳಲ್ಲಿ ಈ ವಿಹಂಗಮ ಕ್ಷೇತ್ರ ಹಮ್ಮಿಕೊಂಡಿದೆ. ಅಲ್ಲಿ 50 ವಿದೇಶದ ನೆಲದಲ್ಲಿ ಈ ನಮ್ಮ ಭಾರತೀಯ ಸಂಸ್ಕೃತಿಯ ವಿಚಾರಧಾರೆಯನ್ನು ಮಾಡುವ ಪ್ರಯತ್ನವನ್ನು ನಮ್ಮ ಗುರುಜಿಯವರು ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಈ ದೇಶದಲ್ಲಿ ಕೂಡ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಅವರ ಕ್ಷೇತ್ರಗಳನ್ನು ತಯಾರು ಮಾಡಿ ಅದನ್ನು ಅಲ್ಲಿಯ ಸ್ಥಳೀಯ ಜನರಿಗೆ ಅದರ ಫಲವನ್ನು ಕೊಡುವ ಒಂದು ಉತ್ಕಟ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಈಗ ನಾನು ಹೇಳಿದಾಗೆ ನನ್ನ ಇವರ ಬಾಂಧವ್ಯ ಶುರುವಾಗಿದ್ದು ಕೇವಲ 2 ವರ್ಷದ ಹಿಂದೆ. ಆ 2 ವರ್ಷದಲ್ಲಿ ಇವರ ಒಂದು ವಿಚಾರಧಾರೆಯನ್ನು ನೋಡಿ ನಮ್ಮ ಕನ್ನಡಿಗರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಈ ದಕ್ಷಿಣ ದೇಶಗಳಿಗೂ ಕೂಡ ಅವರು ಮಾಡಿರ್ತಕ್ಕಂಥ ಕೆಲವು ವಿಚಾರಗಳು ತಲುಪಬೇಕು ಅನ್ನೋ ಒಂದು ಉತ್ಕಟ ಇಚ್ಛೆಯಲ್ಲಿ ನಾವು ಗುರೂಜಿಯವರ ಹತ್ರ ಬೇರೆ ಬೇರೆ ಒಂದು ವಿಚಾರಧಾರೆಯನ್ನು ವಿಮರ್ಶೆ ಮಾಡಿದಾಗ ಆಗ ಗುರೂಜಿಯವರ ಮನಸ್ಸಿನಲ್ಲಿ ಏನಿತ್ತು ಅಂತ ಹೇಳಿದರೆ, ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಆ ಸಾಧಕರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಹಾಗೆ ಅವರ ಪಾರ್ಟಿಸಿಪೇಟ್ ಮಾಡಿ ಅದರದ ಅನುಭವ ಪಟ್ಟು ಅದನ್ನು ಉಪಯೋಗ ಪಟ್ಟು ಅದು ಬೇರೆ ಜನರಿಗೆ ಹೇಳುವ ಅರ್ಹತೆ ಅವರು ಪಡ್ಕೊಳ್ಬೇಕು. ಹಾಗಾಗಿ ಸಾಧನೆ ಅನ್ನೋದು ಇಂಪಾರ್ಟೆಂಟ್ ಇರ್ತದೆ. ಹಾಗಾಗಿ ಸಾಧನೆ ಮಾಡಬೇಕಾದ್ರೆ ಅದು ಪ್ರಥಮ ಗುರು ಮುಖೇನ ಬರಬೇಕು. ಹಾಗಾಗಿ ಗುರುಗಳು ನಮ್ಮಲ್ಲಿ ಬಂದು ಆ ಒಂದು ಸಾಧಕರಿಗೆ ಅವರ ಮಾರ್ಗದರ್ಶನ ಕೊಡಬೇಕು ಅನ್ನೋ ವಿಚಾರದಲ್ಲಿ ನಾವು 2100 ಹೋಮಕುಂಡಗಳನ್ನು ನಾವು ಈ ಬರುವ 20ನೇ ತಾರೀಕು ಅಂದರೆ ಭಾನುವಾರ ಬೆಳಿಗ್ಗೆ ಸೂರ್ಯೋದಯದ ಕಾಲದಲ್ಲಿ ಅದನ್ನು ಆರಂಭ ಮಾಡುವ ಎಲ್ಲ ಪ್ರಯತ್ನಗಳನ್ನು.
ಹೆಸರು ರೂಪಾ ಅಂತ. I am a dentist by profession, Doctor Roopa ಅಂತ ಹೇಳ್ಬೋದು. ಇವತ್ತು 20ನೇ ತಾರೀಕು. ಇವತ್ತು ನಾವೆಲ್ಲ ಇಲ್ಲಿ ಏನಕ್ಕೆ ಸೇರಿದ್ದೀವಿ ಅಂದರೆ, 20ನೇ ತಾರೀಕು ಏಪ್ರಿಲಲ್ಲಿ ಒಂದು ಯಲಹಂಕ ಇದರಲ್ಲಿ 2100 ಕುಂಡದು ಒಂದು ಮಹಾ ಹವನ, ವೇದಿಕ್ ಹವನ ಮಾಡೋ ಒಂದು ಪ್ರೋಗ್ರಾಮ್ ಇದೆ. ಇದು ಒಂದು ಅಗಣ್ಯ ಗುರುಕುಲ್ ಫೌಂಡೇಶನ್ ಬ್ಯಾಂಗ್ಳೂರ್ ಅವರು ಸಂಕಲ್ಪ ಮಾಡಿ, ನಮ್ಮ ವಿಹಂಗಮ್ ಯೋಗ ಗುರುಜಿಗಳು ಅವರು ಸ್ವತಃ ಇಲ್ಲಿ ಬಂದು ಅವ್ರ ಮಾರ್ಗದರ್ಶನದಲ್ಲಿ ಆಗುವಂಥ ಒಂದು ಹೋಮ ಇದು. ಹೋಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಇದು ಅಲ್ಲಿ ಹೋಮದಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ. ಇದು ಈಗ ಬೇಕಾಗಿರುವಂಥ ವಿಚಾರ ಆ್ಯಕ್ಚುಲಿ. ಸೊ ತುಂಬ ವರ್ಷಗಳ ಹಿಂದೆ ನಾವು ಕೂಡ ಚಿಕ್ಕವರಿರ್ಬೇಕಾದ್ರೆ ಇಷ್ಟು ಡಿಸ್ಟ್ರಾಕ್ಷನ್ಸ್ ಇರಲಿಲ್ಲ ನಮ್ಗೆ ಯಾರಿಗೂ. ನಮಗೆ ಈ ಥರ ಇಷ್ಟು TV channels ಆಗಲಿ ಆ ಥರದ್ದೇನೂ ಇರಲಿಲ್ಲ. ನಮ್ಮದು ನ್ಯಾಚುರಲಾಗಿ ನಾವೆಲ್ಲ ಸ್ವಲ್ಪ ಮೆಡಿಟೇಟಿವ್ ಸ್ಟೇಟಲ್ಲಿ ಇದ್ವಿ. ಆದರೆ ಇವಾಗ ನಮಗೆ ಆ ಥರ ಮೆಡಿಟೇಟಿವ್ ಸ್ಟೇಟಿಗೆ ಹೋಗಬೇಕು ಅಂದರೆ ನಮಗೆ ಒಂದು ಮೆಡಿಟೇಷನ್ ಅಂತ ಇಟ್ಕೊಂಡೇ 10 ನಿಮಿಷ ಇಟ್ಕೊಂಡು ಮಾಡುವಂಥದ್ದು. ಸೊ ಈ ವಿಹಂಗಮ್ ಯೋಗ ಅನ್ನೋದು ನಮಗೆ ಒಂದು ಮೆಡಿಟೇಷನ್ ಪ್ರಾಸೆಸ್ ಹೇಳ್ಕೊಡುತ್ತೆ. 10 ನಿಮಿಷದ್ದು, ಬೆಳಗ್ಗೆ 10 ನಿಮಿಷ ಮಾಡುವಂಥದ್ದು, ಸಾಯಂಕಾಲ ಒಂದು 10 ನಿಮಿಷ. ಅದು ಮಾಡಿದ್ರೇ ಗೊತ್ತಾಗುತ್ತೆ ನಮಗೆ ಅದರಿಂದ ಬೆನಿಫಿಟ್ಸ್ ಏನು ಅಂತ. ಸೊ ಇದ್ರ ಒಂದು ಬೆನಿಫಿಟ್ಸು ನಮ್ಮದು ವಿಹಂಗಮ್ ಯೋಗದ ಒಂದು ಪ್ರಚಾರ, ಅದು ಯಾವ ರೀತಿ ನಾವು ಮನಃಶಾಂತಿನ ಪಡ್ಕೋಬಹುದು ಅನ್ನೋದು ಒಂದು ತಿಳ್ಕೊಳ್ಳೋಕ್ಕೆ ಒಂದು ವಿಧಾನ. ಈ ವಿಧಾನ ಜನಕ್ಕೆ ಎಲ್ಲರಿಗೂ ಸೇರಬೇಕು ಅಂದರೆ ಒಂದು ಕಾನ್ಸಂಟ್ರೇಷನ್ ಮಾಡಬೇಕು. ಅದೇ ಉದ್ದೇಶದಿಂದ ನಾವು ಒಂದು ಹವನ ಮಾಡ್ತಾಯಿದ್ದೀವಿ, ವೇದಿಕ್ ಹವನ. ಇಲ್ಲಿ ಬೆಂಗಳೂರಲ್ಲಿ ಮುಂಚೆನೂ ಒಂದ್ಸಲಿ ಆಗಿದೆ ಅಂತ ಗೊತ್ತಾಗಿದೆ, 500 ಕುಂಡದ್ದು ಮಾಡಿದ್ದಾರೆ. ನಾವು ವಾರಣಾಸಿಯಲ್ಲೆಲ್ಲ ಮಾಡಿದ 25,000 ಕುಂಡಗಳದ್ದು ಹವನ ಕೂಡ ಮಾಡಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ, 20ನೇ ತಾರೀಕು ನಡೀತಾ ಇರೋದು 21,000. ಒಂದು ಕುಂಡದಲ್ಲಿ 3ರಿಂದ 2100, ಸಾರಿ, 2100 ಹವನ ಕುಂಡ.
ಇಲ್ಲ, 2100.
ಒಂದು ಕುಂಡದಲ್ಲಿ 3-4 ಜನ ಕೂತ್ಕೊಂಡು ಮಾಡ್ಬೋದು. ಸೊ ನಾವು ಆಲ್ಮೋಸ್ಟ್ ಒಂದು 6,000 ರಿಂದ 8,000 ಜನ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಯಲಹಂಕ MLA sir Vishwanath sir ಅವ್ರದ್ದು ಭಾಳ ಇದಿದೆ ನಮಗೆ, ಇದು ಸಪೋರ್ಟ್ ಇದೆ ಈ ಪ್ರೋಗ್ರಾಮ್ ಮಾಡಲಿಕ್ಕೆ. ಸೊ ನಮ್ಮದು ಉದ್ದೇಶ ಇದು ಮಾಡೋದು ಅಂತ ಹೇಳಿದ್ರೆ, ಜನ ಬಂದು ಒಂದು, ನನಗೆ ಇವತ್ತು ಬೆಳಗ್ಗೆನೂ ಕೂಡ ಯಾರೋ ಹೇಳ್ತಾಯಿದ್ರು, ಇಂಡಿಯನ್ ಮೈಂಡ್ಸೆಟ್ ಅಂದರೆ, ಇಂಡಿಯನ್ ಮೈಂಡ್ ಅಂದರೆ ಬೆಸ್ಟ್ ಮೈಂಡ್ ಅಂತೆ, ಆದರೆ ಇಂಡಿಯನ್ ಮೈಂಡ್ ಸೆಟ್ ಚೇಂಜ್ ಆಗಲಿಕ್ಕಿದೆ. ಸೊ ಈ ಥರ ಒಂದು ಪ್ರೋಗ್ರಾಮಲ್ಲಿ ನಾವು ಭಾಗವಹಿಸಿ ನಮ್ಮ ಒಂದು ಪದ್ಧತಿ ಇದು ಇರೋ ಬೆನಿಫಿಟ್ಸ್ನ ನಾವು ತಗೋಬೇಕು. ಯಾಕೆಂದರೆ ಇದು ಕಳೆದೋಗಿದೆ, ನಾವು ಮರ್ತು ಬಿಟ್ಟಿದ್ದೀವಿ. ಆ ಒಂದು ಭಾಗವಹಿಸಿದ್ರೇ ನಮಗೆ ಗೊತ್ತಾಗುತ್ತೆ ಏನು ಅಂತ ಇದ್ರ ಬೆನಿಫಿಟ್ಸ್. ಆ ಒಂದು ಉದ್ದೇಶದಿಂದ ಇದು ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲ ಸಹಕಾರ ಇದಕ್ಕೆ ಆಗಬೇಕು ಅಂತ. ತುಂಬ thanks.
20ನೇ ತಾರೀಕು ಏಪ್ರಿಲ್ 20, 2025ನೇ ಇಸ್ವಿಯಲ್ಲಿ ನಮ್ಮ ಈ ಸಿಂಗನಾಯಕನಹಳ್ಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಾವು 2100 ಹೋಮಕುಂಡವನ್ನು ಅದರ ಶಾಸ್ತ್ರ ಆಧಾರಿತ ಪ್ರಕಾರ ಹಾಕ್ತಾಯಿದ್ವಿ. ಯಾವುದೇ ಅದರಲ್ಲಿ ಲೋಪ ಮಾಡದೆ ಕರೆಕ್ಟಾಗಿ ಹಾಕ್ತಾಯಿದ್ವಿ. ಅದರಲ್ಲಿ 3ರಿಂದ 4 ಜನ ಕೂತ್ಕೊಳ್ಬೋದು ಆ ಒಂದು ಹೋಮಕುಂಡದಲ್ಲಿ. ಆ ಹವಿಸ್ಸನ್ನೇ ಹಾಕಿ ಒಂದು ದಿವ್ಯ ಅಗ್ನಿಯನ್ನು ಸ್ಪರ್ಶ ತರಿಸಿ, ಇದ್ರಲ್ಲಿ ತರಿಸಿ ನಾವು ಏನು ಹವಿಸ್ಸು ಅದನ್ನು ಅಗ್ನಿ ಮುಖೇನ ಕಳಿಸ್ತಾ ಇದ್ದೇವೆ. ಅದು ತಲುಪಿಸ್ಲಿಕ್ಕೆ 2100 ಹೋಮಕುಂಡದಲ್ಲಿ 3ರಿಂದ 4 ಜನ ಒಂದೊಂದು ಕುಂಡದಲ್ಲಿ ಕೂತ್ಕೊಳ್ಳೋ ಒಂದು ಅವಕಾಶಗಳಿದೆ. ಅದನ್ನು ಗುರೂಜಿಯವರ ಹೇಳಿದ ಪ್ರಕಾರ ಅದನ್ನು ಎಲ್ಲ ಈ ಕಾರ್ಯಕ್ರಮ ಆರಂಭ ಆಗಬೇಕಾದ್ರೆ ಸೂರ್ಯೋದಯದಲ್ಲಿ ಆಗಬೇಕು ಅಂತ ಹೇಳಿ, ಸೂರ್ಯೋದಯ ಯಾವತ್ತಾಗ್ತದೋ ಆ ಗಳಿಗೆಲ್ಲ ಆಗಬೇಕು ಅಂತ ಅವ್ರದ್ದೊಂದು ವಿಚಾರ ಇದೆ. ಹಾಗಾಗಿ ಆ ದಿವಸ 6:03 ಸೂರ್ಯೋದಯ ಆಗ್ತಾ ಇರೋದ್ರಿಂದ ಆ ಟೈಮ್ಗೆ ನಾವು ಪ್ರಾರಂಭ ಮಾಡಬೇಕಾದ್ರೆ ಅದರಲ್ಲಿ 1 ಗಂಟೆ 1.5 ಗಂಟೆ ಕೆಲವು ಪ್ರಿಲಿಮಿನರಿ ಅಂತ ಹೇಳ್ತಾರೆ, ಅದರಲ್ಲಿ ಕೆಲವು ಅದಾಗ್ಬೋದು. ಹಾಗಾಗಿ ಹವಿಸ್ಸು ಹಾಕಿ ಆ ಅಗ್ನಿ ಕುಂಡವನ್ನು ಪ್ರತಿಷ್ಠಾಪನೆ ಮಾಡಿ ಅಗ್ನಿಗೆ ಹವಿಸ್ಸು ಹಾಕುವ ಸ್ಟಾರ್ಟ್ ಕೆಲಸ 7 ಗಂಟೆ, 7ರಿಂದ 7:30 ಒಳಗಡೆ ಆಗ್ಬೋದು ಅಂತ ನಮ್ಮ ಒಂದು ಊಹೆ ಮಾಡಿದ್ವಿ. ಯಾಕಂದರೆ 2100 ಪೂರ್ಣಾಹುತಿ 1 ಗಂಟೆ. ಒಂದು ಸಲ ಆ ಅಗ್ನಿ ಸ್ಟಾರ್ಟ್ ಮಾಡಿದ್ರೆ 1 ಗಂಟೆ ಕಾರ್ಯಕ್ರಮ ಇರ್ತದೆ, 1 ಅವರ್.
ಮತ್ತೆ ಇದಕ್ಕೆ ಏನಾದ್ರು ಚಾರ್ಜಸ್ ಇದೆಯಾ?
ಇದಕ್ಕೆ ನಾವು ಕೆಲವು ಇದು ವಿಚಾರ ಮಾಡಿದ್ವಿ. ಯಾಕಂದರೆ ಹಾಕುವ ಹವಿಸ್ಸು ಎಲ್ಲ ಯಾವುದೇ ಗುರುಜಿಯವರ ಆಧಾರದ ಪ್ರಕಾರ ಅದು ಯಾವ ಸೋರ್ಸಿಂದ ಬರ್ತದೆ, ಯಾವ್ದು ಇದು ಬರ್ತದೆ ಅದನ್ನೇ ಉಪಯೋಗ ಮಾಡಿ. ಯಾಕಂದರೆ ಒಳ್ಳೆ ಮನಸ್ಸಿದ್ದ ಒಳ್ಳೆಯ ವಿಚಾರ ನಾವು ಹಾಕಿದರೆ ಮಾತ್ರ ಅದರದ್ದು ಇಂಪ್ಯಾಕ್ಟ್ ಬರ್ತದೆ, ಅದರದ್ದೊಂದು ಆ ಸ್ಥಳ ಶುದ್ಧಿನೂ ಆಗ್ತದೆ. ಆ ಪರಿಸರಕ್ಕೆ ಬರುವ ಆ ಬೆನಿಫಿಟ್ ಕೂಡ ಬರಬೇಕಾದ್ರೆ ಅದರಲ್ಲಿ ಏನು ಗಿಡಮೂಲಿಕೆಗಳಿದೆಯೋ, ಏನು ಹವಿಸ್ಸಿಗೆ ಹಾಕಲಿಕ್ಕೆ ಏನಿದೆಯೋ ಅದೇ ಹಾಕ್ಬೇಕಂತೇಳಿ ಗುರುಗಳ ಒಂದು ಆದೇಶ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಅದರಲ್ಲಿ ಪ್ರಯತ್ನ ಪಟ್ಟು ಎಲ್ಲ ಯಾವುದೇ ಅದರಲ್ಲಿ ತೊಂದರೆಗಳಾಗಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲ ನಾವು ಅದನ್ನು ಸಂಗ್ರಹಿಸಿ ಇಟ್ಟಿದ್ದೀವಿ. 2100 ಹೋಮಕುಂಡಕ್ಕೆ ಎಷ್ಟು ಬೇಕಾಗ್ಬೋದು ಇಂಥವರ ಎಲ್ಲ ಒಂದು ಪ್ರಾಕ್ಟಿಕಲ್
ಸಾರಾಂಶ ಹೇಳಿ ಸರ್, ನೀವು ಇದು ಹೇಳ್ಬಿಡಿ, ಅದು ಕ್ಲೀನಾಗಿ ಮೇಡಮ್ ಹೇಳೋದಲ್ಲ ಅಷ್ಟೇ ಹೇಳಿ.
ಆಧಾರದ ಏನೇನು ಇದೆಯೋ ಅದನ್ನು ಒಳ್ಳೆಯ ವಿಚಾರದಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಇದರಲ್ಲಿ ಅಗ್ನಿಗೆ ಏನೆಲ್ಲ ನಾವು ಇದು ಮಾಡಬೇಕು, ಒರಿಜಿನಲ್ ಸೋರ್ಸಿಂದ ತಂದಿಟ್ಟು ಅದು ಸ್ಟಾರ್ಟ್ ಮಾಡಬೇಕಾದ್ರೆ, ಅಗ್ನಿ ಸ್ಪರ್ಶ ಮಾಡಬೇಕಾದ್ರೆ 7ರಿಂದ 7:30 ಒಳಗಡೆ ಆಗ್ತದೆ. ಅಲ್ಲಿಂದ ಒಂದು ಗಂಟೆಯ ಒಂದು ಅವಕಾಶದಲ್ಲಿ ಆಗ್ತದೆ. ಹಾಗಾಗಿ ನಾವು 8:30ರಿಂದ 9 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಈ ಯೋಗ ಕಂಪ್ಲೀಟ್ ಆದಮೇಲೆ ನಮ್ಮ ಹವಿಸ್ಸನ್ನು ಕೊಟ್ಟು ಪೂರ್ಣಾಹುತಿ ಆದಮೇಲೆ ಗುರುಗಳು ಅವರ ಗುರುವಾಣಿಯನ್ನು ಕೊಡ್ತಾರೆ. ಹಿಂದಿ ಭಾಷೆಯಲ್ಲಿ ಅವರು ನಮ್ಮ ಗುರುಗಳು ನಮಗೆ ಮಾರ್ಗದರ್ಶನ ಹಾಗೂ ಅದರ ಆಶೀರ್ವಚನ ಕೊಡ್ತಾ ಇದ್ದಾರೆ. ಅದರ ಕನ್ನಡ ಅನುವಾದ ಕೂಡ ನಾವು ಸೈಮಲ್ಟೇನಿಯಸ್ಲಿ ಮಾಡ್ತಾ ಇದ್ದೇವೆ. ಸೊ ಅದರಿಂದ ಇದೆಲ್ಲ ಮುಗಿಬೇಕಾದ್ರೆ, ಗುರುಗಳ ಗುರುವಾಣಿಯಿಂದ ಮುಗಿಬೇಕಾದ್ರೆ 10 ಗಂಟೆ ಮುಗಿಬೋದು ಅಂತ ನಮ್ಮದೊಂದು ವಿಚಾರ ಮಾಡಿದ್ದೇವೆ. 10 ಗಂಟೆವರೆಗೂ ಆಗ್ಬೋದು ಅಂತ. ಅದಾದಮೇಲೆ ಗುರುಗಳು ಅಲ್ಲೇ ಉಪಸ್ಥಿತರಿರೋದ್ರಿಂದ ಯಾರ್ಯಾರಿಗೆ ಭೇಟಿ ಆಗಬೇಕು ಗುರುಗಳಿಗೆ ಅನ್ನೋ ವಿಚಾರದಲ್ಲಿದ್ದಾಗ ಅದಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡಿದ್ವಿ. ಆದರೂ ಜನಗಳು ಎಷ್ಟು ಬರ್ತಾರೆ, ಜನಗಳು ಯಾವ ಥರದಲ್ಲಿ ಸ್ಪಂದಿಸ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಸ್ವಲ್ಪ ಸಮಯ ವೇರಿಯೇಷನ್ ಆಗ್ಬೋದು. ಆದರೆ ಬೆಳಗ್ಗೆ 6 ಗಂಟೆಗೆ ಶುರು ಆದರೆ 10 ಗಂಟೆವರೆಗೂ ನಡೆಯುವ ಒಂದು ಪ್ರಕ್ರಿಯೆ ಇದೆ.
ಫಾಲೋಡ್ ಬೈ ಮಹಾಪ್ರಸಾದ ಕೂಡ ಇದೆ.
10 ಗಂಟೆ, ಆ 10 ಗಂಟೆಗೆ ಇದಾದಮೇಲೆ ನಾವು ಮಹಾಪ್ರಸಾದ, ಯಾಕಂದರೆ ಈ ಹವಿಸಿಗೆ ಎಲ್ಲ.